Hello guys, welcome to Foodie Traveller YouTube channel. Hello guys, welcome back to my channel. So ಇವತ್ತು ನಾವಿದ್ದೀವಿ Freedom Park. ಸೊ ಬ್ಯಾಂಗ್ಳೂರಲ್ಲಿರೋ Freedom Park ಏನು ಸ್ಪೆಷಾಲಿಟಿ ಅಂದರೆ, ಮುಂಚೆ ಇದು ಸೆಂಟ್ರಲ್ ಜೈಲ್ ಆಗಿತ್ತು. ಸೊ ಈಗ ಆ ಜೈಲ್ನ ಕ್ಲೋಸ್ ಮಾಡಿ ಪರಪ್ಪನ ಅಗ್ರಹಾರ ಜೈಲ್ ಶಿಫ್ಟ್ ಮಾಡಿದ್ದಾರೆ. ಸೊ ಈಗ ಈ ಜೈಲು ಒಂದು ಪಾರ್ಕ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಇಲ್ಲೂ ನಾವು ಜೈಲ್ ಹೇಗಿತ್ತು, ಸೊ ಇಲ್ಲಿರೋ ಪ್ರಿಸ್ನರ್ಸ್ ಎಲ್ಲ ಹೇಗಿದ್ರು, ಸೊ ಅದನ್ನೆಲ್ಲ ನಾವು ನೋಡ್ಬೋದು. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಜೈಲ್ ನೋಡ್ದಿರೋರು ನೋಡ್ಬೋದು. Sonu, say hi.
Hi.
Hi guys.
ನಾನು ಜೈಲಿಗೆ ಹೋಗ್ತೀನಿ.
So jail ನೋಡಿಲ್ಲಲ್ಲ ನೀನು?
ನಾನು ಕಳ್ಳ, ನಾನು ಜೈಲಿಗೆ ಹೋಗ್ತೀನಿ.
So come, let's go. Freedom Park.
ನಾನು ಕಳ್ಳ, ನಾನು ಜೈಲಿಗೆ ಹೋಗ್ತೀನಿ.
So guys, ಇದು ಎಂಟ್ರೆನ್ಸ್ ಅಂಡ್ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಸೊ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಸೊ ಇದು ಯಾವ ಲೊಕೇಶನ್ ಅಲ್ಲಿ ಇದೆ ಅಂತ. And jail museum left left capture ಮಾಡಿ ಹಿಂಗೆ ತಿರುಗಿಸು ನನಗೆ. ಸೊ ಇದು gate, central jail gate. So ಇಲ್ಲಿಂದ ಹಾಗೆ ಬ್ಯಾಕ್ ನೋಡಿದ್ರೆ ಜೈಲ್ ಕಾಣಿಸುತ್ತೆ. ಕಾಣಿಸ್ತಾ ಇದೆಯಾ ನೋಡು, ಆ ವಾಲ್ ಇದೆಲ್ಲ. Come baby.
Sonu.
Parrot Sonu, ಅಲ್ಲಿ ಪ್ಯಾರೆಟ್.
ಎಲ್ಲಿ?
ಇಲ್ಲಿ ಮೇಲತ್ತು ನೋಡಿ ಇಲ್ಲಿ.
ಏ ಪ್ಯಾರೆಟ್.
ಹೊರಟೋಗುತ್ತೆ ನೀನ್ ಮುಟ್ಟಕ್ ಹೋದ್ರೆ ಪಾಪ ಅದು. ಬಾ. ಹೆಂಗ್ ಸೌಂಡ್ ಮಾಡುತ್ತೆ ಹೇಳ್ ಬರುತ್ತೆ? ಹೆಂಗ್ ಸೌಂಡ್ ಮಾಡುತ್ತೆ? ಆ ಹಿಂಗೆ. ಏನ್ ಚಿನ್ನ ಓದ್ದಾ? ಪ್ಯಾರಲಲ್ ವಾಲ್ಸ್. ಬಂದಿಖಾನೆಯ ಮಧ್ಯಭಾಗದಲ್ಲಿ ನಿರ್ಮಿಸಲಾಗಿರುವ ಮಬ್ಬದ ಬಲವಾದ ಈ ಸೂಕ್ಷ್ಮ
ಪಪ್ಪ, ಅಲ್ಲೋಡಲ್ ಪ್ಯಾರೆಟ್.
ಓ, ಇವ್ರು ಓಡಾಡಕ್ ಮಾತ್ರ ಇದ್ದಿದ್ದು, ಪೊಲೀಸು ಅವ್ರು ಇವರು. ಹಾ, ಇದು ಓಡಾಡೋದಕ್ಕೆ ಸ್ಪೇಸ್ ಅದು. ಸೋನು, ನೋಡು ಹೆಂಗಿದೆ. ಇದನ್ನ ದಾಟ್ಕೊಂಡು ಯಾರು ಹೋಗಕ್ ಆಗ್ತಾ ಇರ್ಲಿಲ್ಲ ಬೇಬಿ, ಕಳ್ಳರು ಹೋಗಕ್ ಆಗ್ತಾ ಇರ್ಲಿಲ್ಲ.
ಆ ಇದ್ದಿದ್ಯಲ್ಲ.
ಹಾ, ಯಾವ್ದು? ಇಲ್ಲ, ಇದನ್ನ ಇವ್ರು ಮಾತ್ರ, ಪೊಲೀಸ್ ಮಾತ್ರ ಯೂಸ್ ಮಾಡ್ತಾ ಇದ್ದಿದ್ದು ಇದು.
ಜೈಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ.
ಜೈಲ್ ಕರ್ಕೊಂಡು ಹೋಗ್ತಾ ಇದೀವಿ.
ಕಮಾನ್ ಕಮಾನ್.
ಯಾಕೆಂದ್ರೆ ಪೆನ್ಸಿಲ್ ಕಳ್ತನ ಮಾಡ್ಬಿಟ್ಟಿದ್ದಾಳೆ.
ನಾನ್ ಯಾಕೆ ಮಾಡಿ? ನನ್ನ ಫ್ರೆಂಡ್ಸ್ ಮಾಡಿದ, ನನ್ನ ಫ್ರೆಂಡ್ಸ್ ಯಾಕೆ?
ಇಲ್ಲ, ಜೈಲಿಗೆ ಹಾಕ್ತೀನಿ.
ಅದು ನೀನು ಕೋರ್ಟಲ್ಲಿ ಹೋಗಿ ನೀನು ಪ್ರೂವ್ ಮಾಡ್ಬೇಕು ನೀನಿಲ್ಲ ಅಂತ. ಇವಾಗ ನೀನು ಜೈಲ್ಗೆ ಹಾಕ್ತೀವಿ ನಾವು.
ಸೊ ಈ ಟವರ್ ಏನ್ ನೋಡ್ತಾ ಇದ್ದೀರಾ, ಇಲ್ಲಿಂದಾನೇ ಅವರು ವಾಚ್ ಮಾಡ್ತಾ ಇದ್ದಿದ್ದು ಎಲ್ಲಾರ್ಗು. So this is watch tower. ಇಲ್ಲಿಂದಾನೇ watch ಮಾಡ್ತಾ ಇದ್ದಿದ್ದು ಎಲ್ಲಾರ್ಗು. ಗೈಸ್, ಈಗ ಇಲ್ಲಿ ಒಂದು ಖಾದಿ ಎಕ್ಸಿಬಿಷನ್ ನಡೀತಾ ಇದೆ. ಮೋದಿಜಿ. ಅದೇ ಇದೆಲ್ಲ ಅದೇ ದೇವ್ರ ಮನೆಗೆ ಸೈಡಿಗೆಲ್ಲ ಹಾಕ್ತಾರಲ್ಲ,
ದೇವಸ್ಥಾನದಲ್ಲಿ ಸೈಡ್ ಜಾಸ್ತಿ.
ದೇವ್ರ ಮನೆಗೂ ಇಡ್ತಾರೆ. ನೋಡಲ್ಲಿ ಗಣೇಶ. ಗಣೇಶ ತರ.
ಅಮೃತ ಗಾಡಿ.
ನೀನು ಆ ಗಣೇಶ ತರ ನಿಂತ್ಕೊ. ಹೆಂಗ್ ನಿಂತಿರೋದು ಗಣೇಶ? ಹಿಂಗೆ ಹಿಂಗೆ ಕೈಯೇ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಸೋನು, ಇದೇ ಜೈಲ್ ಬೇಬಿ. ಇದ್ರೊಳಗಡೆನೆ ಪ್ರಿಸ್ನರ್ಸ್ ಎಲ್ಲ ಒಳಗಡೆ ಇದ್ದಿದ್ದು, ಅವ್ರು ಪಾಚಿ ಮಾಡ್ತಾ ಇದ್ದಿದ್ದು, ಮಮ್ಮು ತಿಂತಾ ಇದ್ದಿದ್ದು ಎಲ್ಲ ಇದ್ರಲ್ಲ. ಬಾ ನೋಡೋಣ. ಬ್ಯಾರಕ್ ಇ ಅಂತೆ. So maybe ABCDE ಇರ್ಬೋದು. ಇಲ್ಲಿ ಓಪನ್ ಮಾಡಿರೋದು ಇದು ಒಂದಿದೆ. ಇಲ್ಲೇ ಪ್ರಿಸನರ್ಸು ಇದ್ದಿದ್ದು. ಅಲ್ಲವ್ರು ಮಲಗ್ತಾ ಇದ್ರು ಅನ್ಸುತ್ತಲ್ಲ ಎಲ್ಲ?
ಮಮ್ಮಿ ನೋಡು ಇಲ್ಲಿ.
ಓ ಹೌದು ನೋಡು, ಅವ್ರು ಮಲಗ್ತಾ ಇದ್ದಿದ್ ಪ್ಲೇಸ್ ಬೇಬಿ ಇದು.
ಅಲ್ಲ, ಇದೆಲ್ಲ ಓಪನ್ ಇದೆ, ತಪ್ಕೊಂಡು ಹೋಗ್ತಾ ಇರ್ಲಿಲ್ವಾ?
ಕಲ್ಲಿಂದು. ಇದೆಲ್ಲ ಕ್ಲೋಸ್ಡ್ ಆಗಿದೆ ಇವಾಗ. ಏನು?
ಇದೆಲ್ಲ ಓಪನ್ ಇದೆ.
ಕ್ಲೋಸ್ ಇರುತ್ತೆ. ಇವಾಗ ಪಾರ್ಕ್ ಮಾಡಿದಾರಲ್ಲ, ಪಾರ್ಕ್ ಮಾಡಿರೋದಕ್ಕೆ ಈ ತರ ಓಪನ್ ಮಾಡಿದಾರೆ ಮೇಲೆ ಎಲ್ಲ.
ಹೌದಾ?
ಅಲ್ಲಿ ಇನ್ನೊಂದ್ ಕಡೆ ಕ್ಲೋಸ್ ಆಗಿರೋದು ತೋರಿಸ್ತೀನಿ. ಇದು ಓಪನ್.
ಇದೆಲ್ಲ ಅವ್ರು ಮಲ್ಕೊಳಕ್ಕೆ ಹಾಸಿಗೆ.
ಹಾಸಿಗೆ ಇಲ್ಲ ಇದ್ರಲ್ಲೆಲ್ಲ. ಜಸ್ಟ್ ಇಷ್ಟೇ.
ಹಂಗೇನೆ ಅವ್ರ ಹಾಸಿಗೆ.
ಕಲ್ಲಿನ ಬೆಂಚ್ ಮೇಲೆ ಮಲಗ್ಬೇಕಷ್ಟೇ ಅವ್ರಿಗೆ ಪನಿಷ್ಮೆಂಟ್.
ಎಲ್ರು ಹಿಂಗೆ ಹಿಂಗಿಂದ ಬಂದು ಹಿಂಗ್ ತಪ್ಕೊಂಡು
ಓ, ಅಲ್ಲೊಂದಿದೆ.
ಹಾ, ಅದೇ ಬ್ಯಾರಿಕೇಡ್ಸ್ ABCDE ಇದೆ. ಬಟ್ ಇಲ್ಲಿ ಇ ಇದೆ, ಅದ್ಯಾವ್ದು ಅಂತ ಗೊತ್ತಿಲ್ಲ.
ಎಷ್ಟು ಗ್ರೀನ್ ಆಗಿದೆ ಜಾಗ.
ಆಮೇಲೆ ಕಳ್ಳರು ಇಲ್ಲಿಂದ ತಪ್ಕೊಂಡು ಹೋಗ್ತಾ ಇದ್ರು. ಪೊಲೀಸ್ ಹಿಡ್ಬಿಟ್ಟು ಇನ್ನೊಂದು ಇಲ್ಲಿರೋ ಜೈಲಿಗೆ ಹಾಕ್ತಾ ಇದ್ರು.
ಇದು ಇಬ್ರು ನಿಂತ್ಕೊಂಡು ಜಂಪ್ ಮಾಡಿ ಆ ಕಡೆ ಆ ಮರ ಎತ್ತಿ ಹೋಗಿ ಓಡೋಗ್ಬೋದಲ್ಲ?
ಮಾಡ್ಬೋದು, ಇಷ್ಟೇ ಹೈಟ್ ಆಗುತ್ತೆ.
ಹಂಗಾಗೋದಿಲ್ಲ, Because ಇಲ್ಲಿ ನೋಡಿ, ಇಲ್ಲಿ ಇದೊಂದು ವಾಲಾ, ಆ ವಾಲ್ ಮಧ್ಯದಲ್ಲಿ ಪೊಲೀಸ್ ಓಡಾಡ್ತಾ ಇರ್ತಾರೆ ನೋಡು.
ಯಾಕೆ? ಹಾ.
ಅದ್ರಿಂದಗಡೆ ಇನ್ನೊಂದು ವಾಲ್ ಇದೆ.
ಓ ಹಂಗ.
ಹಾ ಹಾ
ಸೊ ಟೂ ವಾಲ್ಸ್ ಪ್ರೊಟೆಕ್ಟ್ ಮಾಡಿರೋದು. ಏನ್
ಹ್ಮ್
ಓಕೆ ಓಕೆ.
ಒಂದೇ ವಾಲಾ?
ಅಲ್ಲಿ ಗ್ಲಾಸ್ ಪೀಸ್ಗಳೆಲ್ಲ ಇದೆ.
ಗ್ಲಾಸ್ ಪೀಸ್ಗಳೆಲ್ಲ ಹಾಕಿದ್ದಾರೆ ನೋಡು ಅವಾಗ.
ಹ್ಮ್
ಬಟ್ ಆಗ ಏನಿತ್ತು ಅಂದ್ರೆ ಅಲ್ಲೆಲ್ಲ ಪೊಲೀಸ್ ಇದ್ರು, ಜೊತೆಗೆ ಈ ತರ ಬಿಲ್ಡಿಂಗ್ಸ್ ಇರ್ಲಿಲ್ಲ ಏನೂನು.
ಹ್ಮ್ ಹ್ಮ್
ಬಟ್ ಇದು ತುಂಬಾ ಚಿಕ್ಕದಾಯ್ತು, ಕಳ್ಳರು ಜಾಸ್ತಿ ಆಗ್ತಾ ಹೋದ್ರು, ಜೈಲ್ ಚಿಕ್ಕದಾಯ್ತು.
ಹ್ಮ್.
ಅದಕ್ಕೇನೆ ಅದೇ ಎಲೆಕ್ಟ್ರಾನಿಕ್ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರೋ ಪರಪ್ಪನ ಅಗ್ರಹಾರ ಜೈಲ್ ಮಾಡಿದ್ದಾರೆ
ಪರಪ್ಪನ ಅಗ್ರಹಾರ. ಎಲೆಕ್ಟ್ರಾನಿಕ್ಸ್ ಎಲ್ಲ ಯಾವ್ದು? ಹೊಸರೋಡ, ಹೊಸರೋಡು.
ಹೊಸ ರೋಡ್ ಹತ್ರ.
ನಾನು ಹಿಂಗ್ ಬರ್ತೀನಿ, ಓಕೆನಾ?
ಆ ಇವನ್ನ ಇಟ್ಕೊಂಡಿದ್ರಲ್ವಾ ಅಲ್ಲಿ
ದರ್ಶನ್, ಜಯಲಲಿತಾ.
ದರ್ಶನ್. ಹಾ,
ಇದೇನಿದು ಪ್ಲೇಸ್?
ಇದು ಊಟ ಮಾಡೋದು,
ಏ ಇಲ್ಲ,
ಇಲ್ಲಾಂದ್ರೆ ಬಾತ್ರೂಮಾ?
ಪಪ್ಪ, ಇಲ್ಲ, ಈ ಪ್ಲೇಸ್ ಹೆಂಗಿದೆ?
ನೋಡ, ಅದೆಲ್ಲ ಬಾತ್ರೂಮ್ ಕೊಟ್ಟಿದ್ದಾರ.
ಬಾತ್ರೂಮ್ ಈ ತರ ಇರಲ್ಲ.
<laughs> ಓಪನ್ ಬಾತ್ರೂಮ್.
ಬಟ್ ಆಕ್ಚುಲಿ ಈ ಕಡೆ ಏನೋ ಒಂದು ಚಿಕ್ಕದಿದ್ ಬೇರೆ ನೋಡು, ನೀರ್ ಹೋಗಕ್ಕೇನೋ ಮಾಡಿದ್ದಾರೆ ಕೆಳಗಡೆಗೆ
ಏ ಮಮ್ಮಿ, ಬಾತ್ರೂಮೇ ಇದು,
ನೋಡು. ಅಲ್ಲಿ ನೋಡು, ನೀರ್ ಹೋಗೋದಕ್ಕೆಲ್ಲ ಪ್ಲೇಸ್ ಇದೆ.
ಬಾತ್ರೂಮೇ ಇರ್ಬೋದು ಇದು.
ಬಾತ್ರೂಮ್ ಅಂತ ಹೆಂಗ್ ಹೇಳಕ್ಕಾಗುತ್ತೆ?
ನೀರು ಹೋಗೋಕ್ ಜಾಗ ಅಂತ ಹೇಳಿದ್ರೆ ಬಾತ್ರೂಮೇ ಇರುತ್ತೆ.
ಏ, ಬಾತ್ರೂಮ್ ಅಲ್ಲ, ಅಲ್ಲಿ ಮಣ್ಣಾಕಿದ್ದಾರೆ. ಹಿಂಗ್ ಸುತ್ತು ಮಾಡಿದ್ರೆ ಹೆಂಗ್ ಹೋಗುತ್ತೆ ಹಂಗೆ ಇಲ್ಲಿಂದ ಇಲ್ಲಿಗೆ.
ಅಥವಾ ಸ್ಪೆಷಲ್ ರೂಮಾ, ಸ್ಪೆಷಲ್ ಇವ್ರಿಗೆ
ಇಲ್ಲ ಇಲ್ಲ,
ಅಲ್ಲಿ ನೋಡು.
ಸ್ಪೆಷಲ್ ರೂಮ್ ಅಂದ್ರೆ ಏನ್ ಇಷ್ಟಪ್ಪ ರೂಮ್ ಕೊಡ್ತಾರ ಅದಕ್ಕೆ? ಒಂದೊಂದೇ ಸಪ್ರೇಟ್ ಸಪ್ರೇಟ್ ಆಗಿ
100% ಇದು ರೆಸ್ಟ್ ರೂಮೇ ಇರಬೇಕು.
ಗೊತ್ತಿಲ್ಲಪ್ಪ. ಏ ವಾಶ್ರೂಮ್ ಅಂದ್ರೆ ಏನಾದ್ರೂ ಒಂದ್ ಇರ್ಬೇಕಪ್ಪ. ಈ ತರ ಏನಿಲ್ಲ ಇಲ್ಲಿ, ಏನಿದೆ?
ಇದೆಯಲ್ಲ. ಇಲ್ಲಿ ನೋಡಿ, ಗುಂಡಿ ಇದೆ.
ಅದೇ ಇದು ವಾಟರ್ ಹೋಗಕ್ ಮಾಡಿದಾರೆ ಅಷ್ಟೇ.
ವಾಟರ್ ಹೋಗುತ್ತಾ ಇಲ್ಲ ಬೇರೆ ಏನೋ ಹೋಗುತ್ತಾ? ನೀನ್ ನೋಡಿದ್ಯಾ?
ಸೆಲ್ಸ್ ಯಾರ್ಡ್ ನೋಡು, ಇದು ಬ್ಯಾರಿಕೇಡ್ ಸೆಲ್ಸ್. ಸೋನು ನೋಡ್ದಾ, ಪ್ರಿಸ್ನರ್ಸ್ ಎಲ್ಲ ಇಲ್ಲೇ ಇದ್ದಿದ್ದು. ಸೆಂಟ್ರಲ್ ಜೈಲಲ್ಲಿ ಹಾಸ್ಪಿಟಲ್ ಫೆಸಿಲಿಟಿನೂ ಇತ್ತು. ಯಾಕಂದ್ರೆ ಅವ್ರನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗಕ್ ಆಗ್ತಾ ಇರ್ಲಿಲ್ಲಲ್ಲ, ಹಾಗಾಗಿ ಇಲ್ಲೇ ಡಾಕ್ಟರ್ಸು ಇರೋರು. ಸೊ ಇದು ಹಾಸ್ಪಿಟಲ್ ಬಿ ಬ್ಲಾಕ್ ಅಂತೆ. ಆಕ್ಚುಲಿ ದೊಡ್ಡದಾಗೆ ಇದೆ ಜೈಲು.
ಸೋನು, ಹಾಸ್ಪಿಟಲ್ ಇದು.
ಹಾಸ್ಪಿಟಲ್.
ಪ್ಲಸ್ ಲಿಟರಿ ಕೋರ್ಟ್.
ಯಾಕೆ ಹಾಸ್ಪಿಟಲ್ ಮಾಡಿದ್ದಾರೆ?
ಅದೇ ಇವಾಗ ಪ್ರಿಸ್ನರ್ಸ್ಗೆ ಏನಾದ್ರು
ಕನ್ನಡದಲ್ಲಿ ಬರ್ದಿದ್ದಾರೆ, ಏನಂತ ಓದು.
ವಿಶ್ರಾಂತಿ ಕೊಠಡಿ.
ಹಾಗಂದ್ರೆ?
ರೆಸ್ಟ್ ರೂಮ್, ವಾಶ್ರೂಮ್ ಅಲ್ಲ, ರೆಸ್ಟ್ ರೂಮ್, ಮಲ್ಕೊಳಕ್ಕೆ.
ಏ, ಇಲ್ಲಿಂದ ಏನಾದ್ರು
ಏ ಕಂಬೇವಿ, ಅದನ್ನೆಲ್ಲ ಏನ್ ಬಂದ್ ನೋಡ್ತೀಯ ಇವಾಗ? ಅದನ್ನೆಲ್ಲ ಆಫೀಸ್ ಮಾಡಿರ್ತಾರೆ ಆಕ್ಚುಲಿ ಅದನ್ನೇ.
ಏನು?
ಇದೆ ಇದೆ. ಸೊ ಗೈಸ್, ಇಲ್ಲೇನೆ ಪ್ರಿಸ್ನರ್ಸ್ಗೆ ನೇಣು ಹಾಕ್ತಾ ಇದ್ದಿದ್ದ ಪ್ಲೇಸು. ಬಟ್ ಇದು ಪಾರ್ಕಿಂದ ತುಂಬಾ ಒಳಗಡೆ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ರೆಸ್ಟ್ರಿಕ್ಷನ್ ಇದೆ ಅನ್ಸುತ್ತೆ. ಬಟ್ ಬೇಗ ಬನ್ನಿ, ನೋಡ್ಕೊಂಡ್ ಬಂದ್ಬಿಡೋಣ.
ಏನಾಗ್ತಿದೆ?
ಸೊ ಗೈಸ್, ಈ ಪ್ಲೇಸಲ್ಲೇ ಪ್ರಿಸನರ್ಸ್ಗೆ ನೇಣು ಹಾಕ್ತಾ ಇದ್ದಿದ್ದು.
ಓ, ನೀನು ಹಾಕ್ತಾ ಇದ್ದಿದ್ದು ಗೊತ್ತು. ಇಲ್ಲಿ ಬೆಂಕಿ ಹಾಕ್ತಾ ಇದ್ರು.
ಮೈ ಗಾಡ್, ಆ್ಯಕ್ಚುಲಿ ಈ ಪ್ಲೇಸಲ್ಲಿ ಅಲೋ ಇಲ್ಲ, ಯಾಕಂದರೆ ಪಾರ್ಕ್ ಇರೋದಲ್ಲಿ ಇದು ಲಾಸ್ಟ್ ಈ ಕಡೆ ಎಂಡಲ್ಲಿದೆ. And
ಹ್ಯಾಂಗ್
my God,
ಹ್ಯಾಂಗಂದ್ರೆ
such a scary place.
ನೇಣ ಹಿಂಗೆ ದಾರ ಕಟ್ಟಿ
Chinu, ಎಷ್ಟು ಜನ ಸತ್ತಿರ್ತಾರೆ ಇಲ್ಲಿ?
ಯಾರಿಗ್ ಗೊತ್ತಪ್ಪ.
ಸೋಲೆಲ್ಲ ಇಲ್ಲೇ ಇದೆ ಅದಕ್ಕೆ.
ಬಾ ಬೇಬಿ, ಭಯ ಆಯ್ತಾ ಇದು.
450 ಜನ ಸೋಲೆಲ್ಲ ಇಲ್ಲೇ ಇದೆ.
ಹಾ,
450 ಜನ ಸೋಲು.
ಏ ಅಷ್ಟು ಜನ ಆಕ್ಚುಲಿ ಇಲ್ಲಿ ಅಷ್ಟು ಜನನ ಹ್ಯಾಂಗ್ ಮಾಡಿಲ್ಲ.
ಕನ್ನಡದಲ್ಲಿ ಏನಂತಾರೆ ಸೋಲ್ನ?
ಆತ್ಮ.
ಆತ್ಮ ಎಲ್ಲ ಇಲ್ಲೇ ಇದೆ. ನಾನು ಆಸ್ತಮಾ ಅಂತ ಇದ್ದೀನಿ.
ಆತ್ಮ.
ನಂಗೆ ಅರ್ಥ ಆಗ್ತಾ ಇಲ್ಲ ನೀನ್ ಹೇಳ್ತಾ ಇರೋದು.
450 ಪೀಪಲ್.
450 ಪೀಪಲ್ ಅಂತ ಎಲ್ಲಿ ಹಾಕಿದ್ದಾರೆ?
ಅಲ್ಲಿ ಇದಿದೆಯಲ್ಲ, ಅದು ಡೋರ್ ಹಿಂಗ್ ಕ್ಲೋಸ್ ಆಗಿರುತ್ತೆ.
ಏನು? ಹಾ,
ಹಾ
ಆ ಡೋರ್ ಮೇಲೆ ನಿಲ್ಸ್ಬಿಟ್ಟು ಮೇಲೆ ಮುಖ ಎಲ್ಲ ಮುಚ್ಚಿ ದಾರ ಕಟ್ಟಿ ಮೇಲೆ ಹ್ಯಾಂಗ್ ಮಾಡಿರ್ತಾರೆ.
ಹಾ
ಅಲ್ಲೊಂದು ಗೇರ್ ತರ ಇರುತ್ತೆ, ಅದು ಇವಾಗ ಇಲ್ಲ.
ಹಾ ಹಾ
ಅದು ಹಿಂಗೆ ಎಳ್ದಿದ ತಕ್ಷಣ ಆ ಡೋರ್ಸ್ ಇದೆಯಲ್ಲ, ಅದು ಹಿಂಗೆ ಓಪನ್ ಆಗುತ್ತೆ ಕೆಳಗಡೆ.
ಹಾ ಹಾ
ಓಪನ್ ಆಗಿದ ತಕ್ಷಣ ಮನುಷ್ಯ ಕೆಳಗಡೆ ಹೋಯ್ತಾನೆ.
ಹಾ
ಆವಾಗ ಅಂತ ಸೊ ಡೆತ್ ಆಗುತ್ತಾರೆ.
ಓ, ಆಮೇಲೆ ಕೆಳಗಡೆಯಿಂದ ಬೆಂಕಿ ಬರುತ್ತೆ, ಆಮೇಲೆ ಡೆತ್ ಆಗ್ತಾರೆ.
ಬೆಂಕಿ ಬರಲ್ಲ ಬೇಬಿ.
ಬೆಂಕಿ ಅಲ್ಲ ಅಷ್ಟೇ. ಆಮೇಲೆ ಹಿಂಗ್ ಹೋಗಿ ಅವನ್ನ ತಗೊಂಡ್ ಬಂದು ಇಲ್ಲಿ ಇಟ್ಟು.
ಸಚ್ ಎ ಸ್ಕೇರಿ ಪ್ಲೇಸ್ ಅಲ್ವಾ ಚಿನ್ನು ಇದು?
ಹೌದಪ್ಪ.
ಮಾಡ್ತಾ ಇದ್ರ ಜನನ?
ಹಾ,
ಆ ಪ್ಲೇಸ್ ನ ನೋಡೋದಲ್ಲ, ಏನಾಯ್ತು?
ಅಲ್ಲಿ ಹುಡುಗರ್ನ ಕತ್ತನ್ನ ಫುಲ್ ಮುಚ್ಬಿಟ್ಟು ಅಲ್ಲಿ ಹ್ಯಾಂಗಿಂಗ್ ಮಾಡ್ತಾರೆ. ಆಮೇಲೆ ದಾರ ಕಟ್ತಾರೆ ಅವ್ರ ಕತ್ತಿಗೆ. ಆಮೇಲೆ ಅವರು ಒಂದು ಟೈಯರ್ ಇರುತ್ತೆ ಕೆಳಗಡೆ, ಅವರು ಅದನ್ನ ಎಳಿತಾರೆ. ಎಳ್ದಿದ ತಕ್ಷಣ ಕಳ್ಳರು ಎಲ್ಲ ಅಲ್ಲಿ ಕೆಳಗಡೆ ಹೋಗ್ಬಿಟ್ಟು ಹಂಗೆ ಸಿಕ್ಕಾಕೊಂಡಿರ್ತಾರೆ. ಆಮೇಲೆ ಅವರು ಸತ್ತೋಗ್ತಾರೆ.
ಪಾಪ ಅಲ್ಲ,
ಹಾ.
ಬಾಡೀಸ್ ಎಲ್ಲ ಎಲ್ಲ ಆಗ್ತಾ ಇದ್ರು.
ಬಾಡೀಸ್ ಎಲ್ಲ ಅವ್ರವ್ರ ಮನೆ ಕಳಿಸ್ಬಿಡ್ತಾ ಇದ್ರು ಅಷ್ಟೆ. ಸೊ ಗಾಯ್ಸ್, ನೋಡಿದ್ರಲ್ಲ ಪ್ರಿಸ್ನರ್ಸ್ಗೆ ಹ್ಯಾಂಗ್ ಮಾಡ್ತಾ ಇದ್ದಿದ್ ಪ್ಲೇಸು. ಸೊ ತುಂಬಾ ಸ್ಕೇರಿ ಆಗಿದೆ ಆ ಪ್ಲೇಸ್ ನೋಡೋದಕ್ಕಂತೂ ಅಲ್ವಾ ಬೇಬಿ?
ಯಾರು ಹೋಗ್ತಾ ಇಲ್ಲ ಆ ಕಡೆ.
ಹಾ.
ಆಕ್ಚುಲಿ ಯಾರು ಹೋಗ್ತಿಲ್ಲ ಅಲ್ಲಿ ಅಲ್ಲ, ಎಲ್ಲ ಜಸ್ಟ್ ಇಲ್ಲಿರೋ ಬ್ಯಾರಿಕೇಡ್ಸು, ಸೆಲ್ಲು ಇದನ್ನ ನೋಡ್ತಾ ಇದ್ದಾರೆ. ಬಟ್ ಹಿಂದೆ ಇರೋ ಈ ಪ್ಲೇಸ್, <laughs> ಹಾ ಹೌದು, ನಿಮ್ಗಾಗಿ ರಿಸ್ಕ್ ತಗೊಂಡ್ ಮಾಡಿರೋ ವಿಡಿಯೋ ಅದು.
ನಿಮ್ಗಾಗಿ ಸ್ಪೆಷಲ್ ಆಗಿ ನಾವು ಹೋಗಿದ್ವಿ.
ಮಮ್ಮಿ, ನಾನು ಪಾರ್ಕಲ್ಲಿ ಆಡ್ಲ? ಮಮ್ಮಿ ನೋಡು, ಅಲ್ಲಿ ಪಾರ್ಕ್ ಇದೆ, ಆಡ್ತೀನಿ.
ಹಾ, ಹಾಗೆ ಇಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ, ಖಾದಿ ಎಕ್ಸಿಬಿಷನ್. ಸೊ ನಾವು ಫಸ್ಟ್ ಕ್ಯೂರಿಯಾಸಿಟಿ ಇದ್ದಿದ್ದು ಜೈಲ್ ಹೇಗಿದೆ ಅಂಡ್ ಆಲ್ಸೋ ಈ ಹ್ಯಾಂಗಿಂಗ್ ಪ್ಲೇಸ್ ನೋಡ್ಬೇಕು ಅನ್ನೋದು ಇದ್ದಿದ್ದು. ಸೊ ಹಾಗಾಗಿ ಫಸ್ಟ್ ನಾವ್ ಇಲ್ಲಿಗೆ ಬಂದ್ವಿ, ಈಗ ಎಕ್ಸಿಬಿಷನ್ ನೋಡಕ್ ಹೋಗ್ತಾ ಇದೀವಿ.
ಇದ್ರಲ್ಲಿದ್ಯಾ?
ಚೆನ್ನಾಗಿದೆ ಅಲ್ಲ?
4 ಟೀ 1 ಕಾಫಿ.
ದೋಸೆ, ಗಿರ್ಮಿಟ್, ಮಿರ್ಚಿ, ಮಂಡಕ್ಕಿ. ಸೊ ಗಾಯ್ಸ್, ಈ Freedom Park ಇರೋದು Seshadri road, Gandhinagar. So Majestic ಇಂದ ಆರಾಮಾಗಿ ಇಲ್ಲಿಗೆ ಬರ್ಬೋದು. ಅಂಡ್ ಎಂಟ್ರಿ ಟಿಕೆಟ್ ಏನೂ ಇಲ್ಲ, ಫ್ರೀ ಆಫ್ ಕಾಸ್ಟ್ ಇದೆ. ಅಂಡ್ ಇಲ್ಲಿ ಬಂದ್ರೆ ನೀವು ನಿಮ್ಮ ಮಕ್ಳಿಗೂ ಜೈಲ್ ಹೇಗಿತ್ತು, ಹಾಗೆ ಇಲ್ಲಿರೋ ಪ್ರಿಸ್ನರ್ಸ್ ಹೆಂಗಿದ್ರು, ಅಂಡ್ ಆ ಹ್ಯಾಂಗಿಂಗು ಯಾರು ತೋರ್ಸಕ್ ಹೋಗ್ಬೇಡಿ. ಸೊ ಬನ್ನಿ ನೋಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಅಲ್ವಾ ಚಿನ್ನು?
ಪಾಪ, ಸೀಸಾ ಆಡ್ಬೇಕು.
ಸೋನು ಬಾಯ್ಲಿ.
ಹೋಗು.
ಸೀಸಾ.
ಸೀಸಾ ಆಡ್ಬೇಕಾ? ಅಂಡ್ ಆಲ್ಸೋ ಇಲ್ಲಿ ಕಿಡ್ಸ್ಗಂತ ಪ್ಲೇ ಏರಿಯಾ ಕೂಡ ಮಾಡಿದ್ದಾರೆ. ಸೊ ಇದು ಕಿಡ್ಸ್ಗೆ ಪ್ಲೇ ಏರಿಯಾ. ಅಂಡ್ ನಮ್ ಹಿಂದೆ ಕಾಣಿಸ್ತಾ ಇರೋದು ಜಿಮ್ ಏರಿಯಾ. ಹೆಂಗಿದೆ ಚಿನ್ನು Freedom Park?
ಇವಾಗ ಫ್ರೀಡಮ್ ಆಗಿದೆ, ಆವಾಗ ಗೋಳು, ಅಯ್ಯೋ ನಮ್ಮನ್ನು ಜೈಲ್ ತಗೊಂಬಂದು ಹಾಕ್ಬಿಟ್ರಪ್ಪ ಅಂತ.
ಏನ್ ಮಾಡೋದು, ಮಾಡಿದ ತಪ್ಪಿಗೆ ಶಿಕ್ಷೆ ಅನ್ಭವಿಸ್ಬೇಕು ತಾನೆ.
ಹ್ಮ್, ಹೌದೌದೌದು,
ಪನಿಷ್ಮೆಂಟ್ ತಗೊಂಡಿರ ಬಿಡಕ್ಕಾಗತ್ತಾ?
ಆಗಲ್ಲ ಆಗಲ್ಲ. ಅದಕ್ಕೆ ಮಕ್ಕಳಿಗೆ ಈ ತರ ತಪ್ಪು ಮಾಡ್ರೆ ಇಲ್ಲಿ ಜೈಲ್ಗೆ ಹಾಕ್ತಾರೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ಬೋದು ಇಲ್ಲಿ ಬಂದು, ಅಲ್ವಾ?
ಭರತ್, Freedom Park ಹೇಗಿತ್ತು ಭರತ್?
ಎಸ್,
ನಿನ್ ರಿವ್ಯೂ ಏನು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಂತ ಇಷ್ಟ ಹೇಳ್ಬಿಟ್ರೆ ಹೆಂಗೆ? ನೀನ್ ಯಾವತ್ತಾದ್ರೂ ಜೈಲ್ ನೋಡಿದ್ದ?
ಅಲ್ಲ,
ಈ ತರ ಪ್ರಿಸ್ನರ್ಸ್ ಹೆಂಗಿದ್ರು, ಅವ್ರನ್ನ ಹೆಂಗ್ ಹ್ಯಾಂಗ್ ಮಾಡ್ತಾ ಇದ್ರು, ಅವ್ರ ಎಲ್ಲಿ ಮಲಗ್ತಾ ಇದ್ರು, ಇದೆಲ್ಲ ಗೊತ್ತಿರ್ಲಿಲ್ಲ ತಾನೇ ನಿನ್ಗೆ?
ಇಲ್ಲ, ಇದೆ ಫಸ್ಟ್.
ಹೆಂಗಿದೆ ಇದು?
ಬನ್ನಿ ನೋಡ್ಬೋದು. It's good. <laughs>
Review ಕೊಡು ಅಂದ್ರೆ ಬರೀ 2 ಲೈನ್ಸ್ ಆನ್ಸರ್ ಕೊಡ್ತೀಯಾ?
ಇನ್ನೇನು ಹೇಳ್ಬೇಕು?
ಸೊ ಗಾಯ್ಸ್, ಈಗ ನಾವು Freedom Park ಮುಗಿಸ್ಕೊಂಡು ವಿಜಯನಗರ್ ಫುಡ್ ಸ್ಟ್ರೀಟ್ಗೆ ಹೋಗ್ತಾ ಇದೀವಿ. ಸೊ ಅಲ್ಲಿ ಹೊಸ ಹೊಸ ಶಾಪ್ಗಳು ಓಪನ್ ಆಗಿದೆ. ಇನ್ಸ್ಟಾ ಓಪನ್ ಮಾಡಿದ್ರೆ ಸಾಕು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಚಾಕೋಬೆರಿ, then crispy chicken, ತುಂಬ ವೆರೈಟೀಸ್ ಇದೆ. ಸೊ ನಾವು ಇವತ್ತು ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀವಿ. Keep watching.
Aunty, ಏನ್ ಮಾಡಿ ತಪ್ಪು ಮಾಡಿ ಬಂದ್ರಿ ಜೈಲ್ಗೆ?
ನಿನ್ ಥರ ಮಕ್ಕಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ಲಂತೆ, ಅದಕ್ಕೇನೆ.
ನಾನು ನಿಂತರ ಮಕ್ಕಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದೆ ಅದಕ್ಕೆ. ಓ ಅದಕ್ಕ? ಸರಿ ಸರಿ.
ಹೆಂಗಿದೆ ಜೈಲ್ ಅಂತ ಕೇಳಲಿಲ್ಲ ನೀನ್ ಅವ್ರಿಗೆ?
ಹೆಂಗಿದೆ ಜೈಲು? ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಚೆನ್ನಾಗಿರಲ್ಲ, ಊಟ ಕೊಡಲ್ಲ ಸರಿಯಾಗಿ, ಕೆಲಸ ಕೊಡ್ತಾರೆ, ತಪ್ಪು ಮಾಡಿದ್ರೆ ಹೊಡಿತಾರೆ ಗೊತ್ತಾ? ನೋಡಲಿ ಡಾಕ್ಟರ್ ಇದ್ದಾನೆ, ಹುಷಾರಿಲ್ಲ ಅಂದ್ರೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಮಾಡ್ತಾನೆ. ಓ ಇದ್ ನೋಡ್ ಬೇಬಿ, ಇದೇ ಹ್ಯಾಂಗ್ ಮಾಡೋದು, ಇದನ್ನೇ ತಗೊಂಬಂದು ಇಲ್ಲಿಟ್ಟಿರೋದು ನೋಡು. ನೋಡಲ್ಲಿ ಲಾಯರ್ ಇರ್ತಾರೆ, ಪೊಲೀಸ್ ಇರ್ತಾರೆ, ಇವರು ಹ್ಯಾಂಗ್ ಮಾಡೋರು, ಮಾಡಿಸ್ಕೊಳ್ಳೋರು ಪ್ರಿಸ್ನರ್, ಗೊತ್ತಾಯ್ತಾ? ಇವ್ರ ಕತ್ತಿಗೆ ಹಾಕಿ ಹ್ಯಾಂಗ್ ಮಾಡೋದು. ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಇರ್ತಾರೆ. ಸೊ ಗಾಯ್ಸ್, ಇದುವರೆಗೂ ಈ ಸೆಂಟ್ರಲ್ ಜೈಲಲ್ಲಿ 57 ಪ್ರಿಸ್ನರ್ಸ್ನ ಹ್ಯಾಂಗ್ ಮಾಡಿದ್ದಾರೆ, ಗೊತ್ತಾಯ್ತಾ ಬೇಬಿ?
ಸೊ ಗೈಸ್, ಈಗ ನಾವು ವಿಜಯನಗರ್ ಫುಡ್ ಸ್ಟ್ರೀಟ್ಗೆ ಬಂದಿದ್ದೀವಿ. ಇಲ್ಲಿ ತುಂಬಾ ವೆರೈಟೀಸ್ ಇದೆ. ಸೊ ಏನೇನ್ ಟ್ರೈ ಮಾಡ್ತೀವಿ ಅನ್ನೋದನ್ನ ನೋಡ್ತಾ ಇರಿ. ಬೋಬಾಟಿ, ಗೋಲ್ಗಪ್ಪ, ಪೊಟ್ಯಾಟೊ,
ಏನದು?
ಈ ಗಿಣ್ಣು ಗಿಣ್ಣು ಅಂತಾರೆ.
ಯಾ,
ಇಲ್ಲಪ್ಪ, ನಾನ್ ತಿನ್ನಲ್ಲ, ನಂಗೆ ಇಷ್ಟ ಆಗಲ್ಲ. ಈ ಗಿಣ್ಣು ಅಂದ್ರೆ ಅದೇ
ಹೇಗಿರುತ್ತೆ?
ಕೌ ಬೇಬಿ ಹಾಕ್ದಾಗ ಬರುತ್ತಲ್ಲ ಮಿಲ್ಕ್, ಆ ಮಿಲ್ಕ್ ಅಲ್ಲಿ ಮಾಡ್ತಾರಲ್ಲ ಅದೇ ನಿಮ್ಮ ಮಮ್ಮಿ ಮಾಡ್ತಾರಲ್ಲ. VV Puram food street ಅಲ್ಲಿ ಬರೀ ವೆಜ್ ಸಿಗೋದು, ಬಟ್ ಇಲ್ಲಿ ವಿಜಯನಗರ್ ಫುಡ್ ಸ್ಟ್ರೀಟ್ ಅಲ್ಲಿ ನಾನ್ ವೆಜ್ ಇದೆ ಇಲ್ಲಿ. ಬಾದಾಮ್ ಮಿಲ್ಕ್, ಜ್ಯೂಸ್, ಚಾಕೋಬೆರೀಸ್.
Momos,
ಯಾವಾಗ್ಲೂ ಮೊಮೋಸೆ. ಬೇರೆ ಟ್ರೈ ಮಾಡಿ.
fried paneer ಇದೆ.
ಇದೇನಿದು? Rolls, mushroom done, Chinese corner, paneer tikka, Amma's kitchen, wonder sip, aloo paratha, kachori, Siri Mane Thindi, Peni chiroti stall, Trends berry, Bangarpet panipuri.
ಈ ನನ್ ಮೇಲೆಲ್ಲ.
Sonu pav bhaji
Baby ನಿಂಗೆ ಸೋನು?
ನಿಜವಾಗ್ಲೂ ಚೆನ್ನಾಗಿದೆ ಟೇಸ್ಟ್.
99 variety dosa. Masala puri, panipuri.
ನೀನ್ ಅದನ್ನ ತಿನ್ನ.
Sizzler brownie. Shawarma. Raw beef.
ಇಲ್ಲೊಂದು ಕೊಡಿ.
Next ನಾವು ಟೇಸ್ಟಿ ಫ್ರೈಡ್ ಚಿಕನ್ ಅಂತ ತಗೊಂಡಿದ್ದೀವಿ. ಚೆನ್ನಾಗಿದೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಇಲ್ಲಿ 25 ರುಪೀಸ್ಗೆ ಒಂದು ಬಾಂಬ್ ಸಿಗುತ್ತೆ ಚಿಕನ್ ಅಂತ. ಸೊ ಇದು 25 rupees one piece. So next item, choco brownie and marshmallow. Marshmallow. Yummy. Next palak gobi.
So guys, ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋ ತನಕ, until then, take care, bye.